ಮತ್ತೊಂದು ನೇಮಕಾತಿಯ ಮಾಹಿತಿ ಹೊರಬಿದ್ದಿದೆ. ಸೊ ಅದೇನು ಅಂತಂದ್ರೆ, ಅಗ್ನಿಶಾಮಕ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ವಿವಿಧ ಹುದ್ದೆಗಳ ಬಗ್ಗೆ ಮಾಹಿತಿ ದೊರೆತಿದೆ. ಸೊ ಹಾಗಾದ್ರೆ ಇದರ ಕುರಿತಾದ ಒಂದು ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. Hi guys, welcome back to my YouTube channel, that is Sharan's Classes. So ಏನ್ ಮಾಡಿದ್ದಾರೆ ಅಂತಂದ್ರೆ, ಒಬ್ರು ಸೊ ಆರ್ ಟಿ ಐ ಮೂಲಕ ಅಗ್ನಿಶಾಮಕ ಇಲಾಖೆಗೆ, ಸರ್ ತುಂಬಾ ವರ್ಷದಿಂದ ನೀವು ನೇಮಕಾತಿ ಮಾಡಿಲ್ಲ, ಹಾಗಾದ್ರೆ ಯಾವ ಹುದ್ದೆಗಳು ಖಾಲಿ ಇಲ್ವಾ ಅಂತ ಆರ್ ಟಿ ಐ ಮೂಲಕ, ಮಾಹಿತಿ ಹಕ್ಕು ಕಾಯ್ದೆ ಮೂಲಕ ಅವ್ರಿಗೆ ಏನ್ ಮಾಡಿದ್ರು ಅಂತಂದ್ರೆ ಒಂದು ಅಪ್ಲಿಕೇಶನ್ ಅನ್ನ, ಅರ್ಜಿಯನ್ನ ಹಾಕಿದ್ರು. ಸೊ ಅದಕ್ಕೆ ಉತ್ತರ ನೀಡಿರೋ ಪ್ರಕಾರ ಏನ್ ಬಂದಿದೆ ಅಂತಂದ್ರೆ, ಸೊ ಅಗ್ನಿಶಾಮಕ ದಳದಲ್ಲಿ ಹುದ್ದೆಗಳು ಖಾಲಿ ಇದಾವೆ, ಅದರ ನೇಮಕಾತಿಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಕೂಡ ಸಲ್ಲಿಸಿದ್ದೀವಿ ಅಂತ ಮಾಹಿತಿ ಬಂದಿದೆ. ಹಾಗಾದ್ರೆ ಈ ನೇಮಕಾತಿ ಕೂಡ ಇದೇ ವರ್ಷದಲ್ಲಿ ಆಗುತ್ತಾ ಅಥವಾ ಮುಂದಿನ ವರ್ಷದಲ್ಲಿ ಆಗುತ್ತಾ, ಏನಿದು ಮಾಹಿತಿ ನೋಡ್ತಾ ಹೋಗೋಣ ಬರ್ರಿ. ಸೊ ಅಧಿಕೃತವಾಗಿ ಬಂದಿರತಕ್ಕಂಥದ್ದು ಸಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಅದರಲ್ಲಿ ಅರವತ್ತಾರು ಅಗ್ನಿಶಾಮಕ ಠಾಣಾಧಿಕಾರಿ, ಫೈರ್ ಸ್ಟೇಷನ್ ಆಫೀಸರ್ ಅರವತ್ತಾರು ಹುದ್ದೆಗಳು ಇರ್ತಕ್ಕಂಥದ್ದು, ರೈಟ್? ಫೈರ್ ಸ್ಟೇಷನ್ ಆಫೀಸರ್ ಅರವತ್ತಾರು ಹುದ್ದೆಗಳು ಇರುವುದು. ಇದಕ್ಕೆ ಎನಿ ಡಿಗ್ರಿ ಸರ್, ಡಿಗ್ರಿ ಬೇಕು, ಬಟ್ ಸೈನ್ಸ್ ಬ್ಯಾಕ್ ಗ್ರೌಂಡ್ ಬೇಕು, ರೈಟ್? ಡಿಗ್ರಿ ಬೇಕು ವಿತ್ ಸೈನ್ಸ್ ಬ್ಯಾಕ್ ಗ್ರೌಂಡ್. ಈ ಒಂದು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು ಅರವತ್ತಾರು ಪೋಸ್ಟ್ ಇದೆ. ಅದ್ರ ಜೊತೆಗೆ ಹದ್ನಾಲ್ಕುನೂರ ಎಂಬತ್ತೆಂಟು ಹುದ್ದೆಗಳು ಇದಾವೆ ಸರ್. ಹದ್ನಾಲ್ಕುನೂರ ಎಂಬತ್ ಎಂಟು ಹುದ್ದೆಗಳಿದಾವೆ. ಇವು ಇತರ ಹುದ್ದೆಗಳು ಅಂತ ಮೆನ್ಷನ್ ಮಾಡಿದ್ದಾರೆ. ಬಟ್ ಯಾವೆಲ್ಲ ಇಲಾಖೆಯಲ್ಲಿ ಇದಾವೆ, ಸೊ ಅಗ್ನಿಶಾಮಕ ಇಲಾಖೆನೆ, ಅದರಲ್ಲಿ ಯಾವೆಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಇದಾವೆ, ಅದ್ರದ್ದು ಕ್ವಾಲಿಫಿಕೇಶನ್ ಏನು, ಆ, ಅದ್ರದ್ದು ಒಂದು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಏನು, ಎಕ್ಸಾಮ್ಸ್ ಏನು, ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಕೇವಲ ಹದಿನಾಲ್ಕುನೂರ ಎಂಬತ್ತೆಂಟು ಹುದ್ದೆಗಳು ಖಾಲಿ ಇದಾವೆ ಅಂತ ಮಾತ್ರ ಹೇಳಿದ್ದಾರೆ. ಸೊ ಬಿಫೋರ್ ಏನ್ ಮಾಡ್ತಿದ್ರು ಅಂತಂದ್ರೆ, ಟೆಂತ್ ರಿಸಲ್ಟ್ ಮೇಲೆ ವಿತ್ ಫಿಸಿಕಲ್ ಏನ್ ಮಾಡ್ತಿದ್ರು, ಅಗ್ನಿಶಾಮಕ ದಳದ ನೇಮಕಾತಿಯನ್ನ ಮಾಡ್ತಿದ್ರು, ಲೈಕ್ ಕಾನ್ಸ್ಟೇಬಲ್ ತರ. ಬಟ್ ಇವಾಗ ಯಾವ ತರ ಮಾಡ್ತಾರೆ ಕಾದ್ ನೋಡ್ಬೇಕು. ಹದಿನಾಲ್ಕುನೂರ ಎಂಬತ್ತೆಂಟು ಪೋಸ್ಟ್ ಅಲ್ಲಿ ಸುಮಾರು ಪೋಸ್ಟ್ಗಳು ಸೊ ಪೇದೆ ಪೋಸ್ಟ್, ಕಾನ್ಸ್ಟೇಬಲ್ ಪೋಸ್ಟ್ ಗಳೇ ಇರ್ತಕ್ಕಂಥದ್ದು. ರಿಮೈನಿಂಗ್ ಸಿಕ್ಸ್ಟಿ ಸಿಕ್ಸ್ ಅರವತ್ತಾರನಿದೆ ಫೈರ್ ಸ್ಟೇಷನ್ ಆಫೀಸರ್, ಒಂಥರ P S I level officer ಅವರು ಅಗ್ನಿಶಾಮಕ ದಳದಲ್ಲಿ. ಸೊ ಅವ್ರ ಅವ್ರದ್ದು ಒಂದು ಕ್ಲಾರಿಟಿ ಇದೆ. ಬಟ್ ಇವ್ರು ಹದಿನಾಲ್ಕುನೂರ ಎಂಬತ್ತೆಂಟು ಅನ್ನೋದು ಒಂದು ಕ್ಲಾರಿಟಿ ಇಲ್ಲ. ಸೊ ಅವ್ರು ಹೇಳಿರೋ ಪ್ರಕಾರ ಒಂಬೈನೂರ ಎಪ್ಪತ್ತೈದು ಹುದ್ದೆಗಳು ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಸರ್ಕಾರಕ್ಕೆ ಮಂಜೂರಾತಿ ಕಳಿಸಿತ್ತು. ಸರ್ಕಾರ ಅದಕ್ಕೆ ಒಪ್ಪಿಗೆ ಕೂಡ ನೀಡಿದೆ. ಆದ್ರೂ ಕೂಡ ನೇಮಕಾತಿ ಆಗಿಲ್ಲ. ಯಾಕೆ ಅಂತ ಗೌರ್ಮೆಂಟ್ ಹೇಳ್ಬೇಕು, ರೈಟ್? ಸೊ ರಿಮೈನಿಂಗ್ ಇವು ಸೇರಿಸಿ ಇವಾಗ ಬರ್ತಕ್ಕಂಥ ದಿನಗಳಲ್ಲಿ ನೇಮಕಾತಿ ಮಾಡ್ತೀವಿ ಅಂತ ಮಾಹಿತಿ ಹಕ್ಕು ಕಾಯ್ದೆ ಮೂಲಕ ಅವರು ವಿವರವನ್ನ ನೀಡಿದ್ದಾರೆ. ಸೊ ಇದರ ನೇಮಕಾತಿ ಯಾವಾಗ ಆಗುತ್ತೆ ಅಂತಂದ್ರೆ, again again internal reservation issues ಆದ್ಮೇಲೆ ಆಗ್ತಕ್ಕಂಥದ್ದು. ಬಟ್ ಇದು ಕೂಡ ನೇಮಕಾತಿಯ ಲಿಸ್ಟ್ ಅಲ್ಲಿ ಸೇರ್ಕೊಂತು. ಸೊ ಹಾಗಾಗಿ ಈ ಸುದ್ದಿ ಕೂಡ ನಿಮ್ಗೆ ಗೊತ್ತಿರ್ಲಿ ಅಂತ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದೀನಿ. ಸೊ ಇದೇ ತರ ಕಂಟೆಂಟ್ಸ್ ಗಳಿಗಾಗಿ ಅಂಡ್ ಇದ್ರ ಬಗ್ಗೆ ಏನಾದ್ರು ಅಪ್ಡೇಟ್ಸ್ ಬಂದ್ರೆ ಖಂಡಿತ ಅದ್ರ ಮೇಲೂ ಕೂಡ ವಿಡಿಯೋ ಮಾಡ್ತೀನಿ. So for more updates, subscribe my channel. Thank you so much. Take care. Bye.